ಈಗ ಆರನೇ ಸ್ಪಾಟ್ನಲ್ಲಿ ಕೆಲ ಮೂಳೆಗಳಂತೂ ಸಿಕ್ಕಿದೆ, ಅದು ಖಚಿತ ಆಗಿದೆ. ಈಗ ಮುಂದಿಂದೇನು ಮಹಜರ್ ಪ್ರಕ್ರಿಯೆ ಬಹಳ ಅತ್ಯವಶ್ಯಕವಾದಂಥ ಪ್ರಕ್ರಿಯೆ ಸದ್ಯ ನಡೀತಾ ಇದೆ. ಮಹಜರ್ನಲ್ಲಿ ಪೊಲೀಸ್ ಅಧಿಕಾರಿಗಳು, ಎಫ್ ಎಸ್ ಎಲ್ ತಜ್ಞರು ಕೂಡ ಹಾಜರಿದ್ದಾರೆ, ಸ್ಥಳೀಯರು ಕೂಡ ಕೆಲವರಿದ್ದಾರೆ, ಸ್ಥಳೀಯ ಪೊಲೀಸರ ಭಾಗಿತ್ವ ಕೂಡ ಇದೆ, ಅವ್ರುಗಳು ಕೂಡ ಇದ್ದಾರೆ. ಆಮೇಲೆ ಇದರಲ್ಲಿ ವಿಟ್ನೆಸ್ ಅಂತೇಳಿ ಕೆಲವರನ್ನ ಪರಿಗಣಿಸ್ತಾರೆ. ಸೊ ಅಂಥವ್ರ ಮುಂದೆ ನಾವು ಎಲ್ಲವನ್ನು ವಿಟ್ನೆಸ್ಸಿಂಗ್ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ಕೊಂಡ್ಬಿಟ್ಟು ಈಗ ಇಷ್ಟು ಮೂಳೆ ಸಿಕ್ತು, ಮತ್ತೊಂದು ಮಗದೊಂದು, ಅದರಲ್ಲಿ ಇಂಥವ್ರು ವಿಟ್ನೆಸ್ಸು ಮತ್ತೊಂದು ಅನ್ನುವಂಥದ್ದೆಲ್ಲ ಈ ಮಹಜರ್ ಪ್ರಕ್ರಿಯೆ ಇರುತ್ತೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಅಧಿಕಾರಿಗಳು, ಆಮೇಲೆ ಪೊಲೀಸರು, ಆಮೇಲೆ ಸ್ಥಳೀಯರು, ಆಮೇಲೆ ಈ ಈ ರೀತಿಯಾಗಿ ಇದರಲ್ಲಿ ಬೇರೆ ಬೇರೆ ವರ್ಗ ಇದರಲ್ಲೆಲ್ಲ ಭಾಗಿಯಾಗಿದೆ. ಆ ಪ್ರಕ್ರಿಯೆ ಈಗ ಸದ್ಯ ನಡೀತಾ ಇದೆ. ನೀವು ನೋಡ್ತಾ ಪೃಥ್ವಿರಾಜ್ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ. ನಮ್ಮ ಜೊತೆಗೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಪೃಥ್ವಿ, ಬಹುಶಃ ನೀವು ಕೂಡ ನದಿಯ ತಟದಲ್ಲೇ ನಿಂತಿದ್ದೀರಾ ಅಂತ ಕಾಣಿಸುತ್ತೆ. ಆ ಆ ಸ್ಥಳದ ಪರಿಚಯ ನಮಗ್ ಮಾಡ್ಬೋದಾ ಪೃಥ್ವಿ? ಆ ನದಿ ಹರಿತಾ ಇರುವಂತಹ ಸ್ಥಳದಿಂದ ಈಗ ಆ ಸಿಕ್ಕಿರುವಂತಹ ಸ್ಪಾಟ್ ಅದೆಷ್ಟು ದೂರ ಇದೆ, ಆಮೇಲೆ ನದಿ ಆ ಭಾಗಕ್ಕೆ ಎಷ್ಟೆಷ್ಟು ಬಾರಿ ಬಂದೋಗಿದ್ದೋ ವರ್ಷ ವರ್ಷ ಮಳೆಗಾಲದ ಸಂದರ್ಭದಲ್ಲಿ, ಅದನ್ನು ಮೀರಿ ಈ ಬಾಡಿಯಲ್ಲಿ ಸಿಗೋಕೆ ಹೇಗೆ ಸಾಧ್ಯ ಆಯಿತು? ನಮ್ಗೆ ಇದನ್ನೊಂದು ಸ್ವಲ್ಪ ನೀವು ಎಕ್ಸ್ಪ್ಲೇನ್ ಮಾಡಿ ಪೃಥ್ವಿ.
ರೀತಿಯಲ್ಲೂ ಕೂಡ ಒಂದು ಹಂತಕ್ಕೆ ಅನೇಕ ಜನ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ರು. ಇನ್ನು ಹದಿಮೂರರವರೆಗೂ ಕೂಡ ಶೋಧ ಮಾಡೋದು ಸುಮ್ಮನೆ ವೇಸ್ಟ್, ಹದಿಮೂರವರೆಗೂ ಸಿಗ್ಲಿಲ್ಲ ಅಂದ್ರೆ ಈ ಕಾರ್ಯಾಚರಣೆ ಸ್ಥಗಿತವಾಗುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಕೂಡ ಕೆಲವೊಂದಿಷ್ಟು ಅಭಿಪ್ರಾಯಗಳು ಕೇಳಿ ಬಂತು.
ಮಲ್ತೇಶ್, ಸದ್ಯಕ್ಕೆ ಇವಾಗ ಆರನೇ ನಂಬರ್ ಪಾಯಿಂಟ್ ಏನಿದೆ, ಪಾಯಿಂಟ್ ನಂಬರ್ ಆರರ ಈ ಒಂದು ಉತ್ಖನನ ಕ್ರಿಯೆ ಕಂಪ್ಲೀಟ್ ಆಗಿದೆ. ಅದನ್ನೆಲ್ಲವನ್ನು ಕೂಡ ಮುಗಿಸುವಂತ ಕಾರ್ಯಕ್ಕೆ ಬಂದಿದ್ದಾರೆ.
ಆದ್ರೆ ಪಾಯಿಂಟ್ ನಂಬರ್ ಸಿಕ್ಸ್ ಈ ಎಲ್ಲ ಆರೋಪಗಳಿಗೆ ಕೂಡ ಒಂದು ತಿರುವನ್ನ ನೀಡ್ತು.
ಅದರ ಮಹಜರು ಬಾಕಿ ಆಗಿರುವಂಥದ್ದು, ಅಂದರೆ ಅದನ್ನು ಸಂರಕ್ಷಿತವಾಗಿ ಇಡಬೇಕಾಗುತ್ತೆ.
ಇನ್ ಮುಂದಕ್ಕೆ ಪಾಯಿಂಟ್ ನಂಬರ್ ಸೆವೆನ್ ಅಲ್ಲಿ ಅಥವಾ ಏಟ್ ಅಲ್ಲಿ ಇನ್ ಕೇಸ್ ತರ್ಟೀನ್ ವರೆಗೂ ಏನು ಸಿಗದೆ ಹೋದ್ರು ಕೂಡ ಮುಂದಕ್ಕೆ ಆತ ತೋರಿಸುವಂತ ಜಾಗಗಳನ್ನ ಮಾರ್ಕ್ ಮಾಡಲೇಬೇಕಾದಂತ ಪರಿಸ್ಥಿತಿ ಅಧಿಕಾರಿಗಳ ಮುಂದಿದೆ.
ಸೊ ಅದರ ಪ್ರೊಸೀಜರನ್ನು ಇವಾಗ ಮಾಡ್ತಾ ಇರುವಂಥದ್ದು. ಸೊ ಅದು ಆದ ಕೂಡಲೇ ಆ ಏಳಕ್ಕೆ ಹೋಗ್ತಾರಾ ಇಲ್ವಾ ಅನ್ನೋದು ಈಗ ಮುಂದಿನ ಪ್ರಶ್ನೆ ಆಗಿರುವಂಥದ್ದು. ಯಾಕೆ ಅಂತ ಹೇಳಿದರೆ ಈಗಾಗಲೇ ಟೈಮು ಒಂದು ನಾಲ್ಕೂವರೆ ಸಂದರ್ಭ ಆಗ್ತಾ ಬಂತು.
ಅಧಿಕಾರಿಗಳು ಕೂಡ ಅದನ್ನ ಮಾಡ್ತಾರೆ, ಕಾರ್ಯಾಚರಣೆಯನ್ನ ಮಾಡ್ತಾರೆ.
ಸೊ ಅದರಿಂದಾಗಿ ಏನಾದರೂ ಅಂದರೆ ಆ ಒಂದು ಸ್ಪಾಟ್ನಲ್ಲಿ ಏನಾದರೂ ಏಳನೇದ್ರಲ್ಲಿ ಏನಾದ್ರು ಸಿಕ್ಕಿದ್ರೆ ಅದನ್ನ ಪ್ರೊಸೀಜರ್ನ
ಈಗಾಗಲೇ ಹೆಚ್ಚಿನ ಪಡೆಯನ್ನ ನಿಯೋಜಿಸುವಂತ ಲಕ್ಷಣಗಳು ಕೂಡ ಕಾಣಿಸ್ತಾ ಇದೆ. ಈಗ ಒಂದು ಕಡೆಯಿಂದ ಈ ಉತ್ಖನನ
ಹ್ಮ್
ಮುಂದೆ ಮತ್ತೆ ಜಾಸ್ತಿ ಮಾಡುವಂಥದ್ದಕ್ಕೆ ಟೈಮ್ ಸಾಕಾಗಲ್ಲ ಅನ್ನೋ ಉದ್ದೇಶಕ್ಕೆ ಅದನ್ನ ಅಲ್ಲಿಗೆ ನಿಲ್ಲಿಸ್ತಾರ ಏನೋ ಅಂತ ಗೊತ್ತಾಗೋದಿಲ್ಲ.
ಮಹಜರು ಪ್ರಕ್ರಿಯೆಗಳು ನಡೆಯುವಂತ ಸಂದರ್ಭದಲ್ಲಿ ಇನ್ನೊಂದು ಟೀಮ್ ಈ ತನಿಖೆಯನ್ನ ಇನ್ನೂ ವಿಳಂಬ ಮಾಡದೆ ಈಗ ಸಿಕ್ಕಿರುವಂತ ಮೂಳೆ ಯಾರದ್ದು ಅನ್ನುವಂತ ಕುರಿತಾಗಿ ಆ ಮೂಳೆಯ ಜಾಡು ಹಿಡಿಯೋದಕ್ಕೆ ಶುರು ಮಾಡುತ್ತೆ.
ಸದ್ಯಕ್ಕೆ ಇಲ್ಲಿ ನಾವು ನೋಡ್ಬೋದಾಗಿದೆ, ಏಳನೇ ಸ್ಪಾಟು ಕೂಡ ಈಗ ನಮಗೆ ಗೊತ್ತಾಗಿರುವಂಥದ್ದು, ಅಂದರೆ ಆ ಎಲ್ಲಿದೆ ಅನ್ನೋದು ನಮಗೆ ಗುರುತಾಗಿರುವಂಥದ್ದು.
ಈಗಾಗಲೇ ಒಂಬತ್ತು ಅಧಿಕಾರಿಗಳು ಎಕ್ಸ್ಟ್ರಾ ಈ ಒಂದು ಟೀಮ್ಗೆ ಆಡ್ ಆಗಿದ್ದಾರೆ.
ಇಲ್ಲಿ ನೋಡ್ಬೋದು, ಸದ್ಯಕ್ಕೆ ಈ ಒಂದು ನೇತ್ರಾವತಿ ನದಿಯ ತಟದ ಪಕ್ಕದಲ್ಲೇ ಏನು ಆರನೇ number point ಇತ್ತು, ಆರನೇ ನಂಬರ್ ಪಾಯಿಂಟ್ನ ಪಕ್ಕದಲ್ಲೇ ಏಳನೇ ನಂಬರ್ ಇರುವಂಥದ್ದು.
ಈಗಾಗಲೇ ಏನೆಲ್ಲ ನಾಪತ್ತೆ ಪ್ರಕರಣಗಳು, U D R ಆಗಿರ್ಬೋದು, ಅನುಮಾನಾಸ್ಪದ ಸಾವುಗಳು, ಆ ಅಪರಿಚಿತರ ಶವ ಹೋದಂತಹ ವಿಚಾರಗಳು, ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ಮಾಹಿತಿಯನ್ನ ನೀಡಬೇಕು ಅನ್ನುವಂತ ಆದೇಶವನ್ನ ಬೆಳ್ತಂಗಡಿ ಪೊಲೀಸರಿಗೆ ಈ ಹಿಂದೆ ನೀಡಲಾಗಿತ್ತು.
ಅಂದರೆ ಆರನೇ ನಂಬರ್ ಪಾಯಿಂಟ್ ಏನಿತ್ತು, ಆರನೇ ನಂಬರ್ ಪಾಯಿಂಟ್ ಅಲ್ಲಿಂದ ಒಂದು ಇಪ್ಪತ್ತೈದರಿಂದ ಮೂವತ್ತು ಅಡಿಗಳಷ್ಟು ದೂರದಲ್ಲಿರುವಂಥದ್ದು ಏಳನೇ ಪಾಯಿಂಟ್ ಆಗಿದೆ.
ಮತ್ತು ಎರಡು ಸಾವಿರದ ಐದರ ಬಳಿಕ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಘಟನೆಗಳಾಗಿದ್ರೆ ಅದರ ಬಗ್ಗೆ ಕೂಡ ಮಾಹಿತಿಯನ್ನ ನೀಡಬೇಕು ಅನ್ನುವಂತ ಸೂಚನೆಯನ್ನ ನೀಡಲಾಗಿತ್ತು.
ನಾವು ನೀವೇನು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಿ, ಅದೇ ಏಳನೇ ಪಾಯಿಂಟ್. ಸದ್ಯಕ್ಕೆ ಆರನೇ ಪಾಯಿಂಟಲ್ಲಿ ಆ ಸಿಬ್ಬಂದಿಗಳು, ಅಧಿಕಾರಿಗಳು ಎಲ್ಲರೂ ಕೂಡ ಸ್ಪಾಟ್ ಮಹಜರನ್ನು ಮಾಡ್ತಾ ಇದ್ದಾರೆ.
ಹಾಗಾಗಿ ಇವತ್ತು ಫಾರೆನ್ಸಿಕ್ ತಜ್ಞರು ಸ್ಪಾಟ್ ಬಂದಿದ್ರು.
ಏಳನೇ ಪಾಯಿಂಟಲ್ಲಿ ಆ ಕೆಲ ಪೌರ ಕಾರ್ಮಿಕರು ಅಲ್ಲೇ ನಿಂತಿರುವಂಥದ್ದು.
ಬಹಳ ಅನುಭವಿಗಳು, ಬಹಳ ನುರಿತರು. ಈಗ ಎಫ್ ಎಸ್ ಎಲ್ ವರದಿ ಒಂದು ಆ ಕಡೆಯಿಂದ ಬರೋದಾದ್ರೆ ಸ್ಪಾಟ್ ಅಲ್ಲಿ ಆ ಮೂಳೆಗಳನ್ನ ನೋಡಿ ಇದು ಹೆಣ್ಣಿದ್ದು ಗಂಡಿದ್ದು ಅನ್ನುವಂತ ಒಂದು ವಿಶ್ಲೇಷಣೆಗಳು ಕೂಡ ಸ್ಪಾಟ್ ಅಲ್ಲಿ ನಡೆದಿರುವಂತದನ್ನು ಕೂಡ ನಾವು ಗಮನಿಸಿದ್ವಿ.
ಅಂದರೆ ಇನ್ ಕೇಸ್ ಏನಾದರೂ ಆ ಉತ್ಖನನ ಮಾಡಲಿಕ್ಕೆ ಅನುಮತಿ ಸಿಕ್ಕಿದ್ರೆ ಆ ಒಂದು ಏಳನೇ ಪಾಯಿಂಟನ್ನು ಉತ್ಖನನ ಮಾಡಲಿಕ್ಕೆ ಪೌರ್ವ ಪೌರ ಕಾರ್ಮಿಕರು ರೆಡಿಯಾಗಿದ್ದಾರೆ. ಆದರೆ ಇಲ್ಲಿ ಆ ಒಂದು ಅನುಮತಿಯನ್ನು ಕೊಡಬೇಕಾಗಿದ್ದಂಥದ್ದು ಪುತ್ತೂರು ಎ ಸಿ ಸ್ಟೆಲ್ಲಾ ವರ್ಗೀಸ್ ಅವರಾಗಿರುತ್ತೆ.
ದಯಾ ದಯಾಮ ಏನಿದ್ದಾರೆ ಎಸ್ ಪಿ ತನಿಖಾಧಿಕಾರಿ, ಅವರು ಆ ಫಾರೆನ್ಸಿಕ್ ತಜ್ಞರೊಂದಿಗೆ ಇಂತಿಷ್ಟು ಮಾಹಿತಿಯನ್ನ ಪಡೆದುಕೊಳ್ಳುವಂತ ಪ್ರಕ್ರಿಯೆಯಲ್ಲಿ ಕೂಡ ನಿರತರಾಗಿದ್ರು.
ಸೊ ಸ್ಟೆಲ್ಲಾ ವರ್ಗೀಸ್ ಅವರು ಇನ್ನೂ ಕೂಡ ಅನುಮತಿಯನ್ನು ಕೊಟ್ಟಿಲ್ಲ. ಯಾಕೆ ಅಂತ ಹೇಳಿದ್ರೆ ಆರನೇ ಪಾಯಿಂಟ್ ಏನಿದೆ ಅದರ ಒಂದು ಪ್ರೊಸೀಜರ್ ಸಂಪೂರ್ಣವಾಗಿ ಮುಗಿಬೇಕು, ಅದರ ಒಂದು ಸ್ಪಾಟ್ ಮಹಜರ್ ಸಂಪೂರ್ಣವಾಗಿ ಮುಗಿಬೇಕು.
ಸೊ ನಮಗೆ ಬಂದಿರುವ ಮಾಹಿತಿಯ ಪ್ರಕಾರ ಈಗ ಅಲ್ಲಿ ಸಿಕ್ಕಿರುವಂತಹ ಒಂದು ಕಳೆಬರಹದ ಮೂಳೆಗಳು ಅಥವಾ ತಲೆ ಬುರುಡೆಯ ಚೂರುಗಳು ಏನಿದ್ವು ಇದು ಯಾವುದೋ ಒಬ್ಬ ಯುವಕ ಅಂದ್ರೆ ಗಂಡಸಿಗೆ ಸೇರಿರುವಂತದ್ದಾಗಿದೆ ಅನ್ನುವಂತ ಮಾಹಿತಿ ಇದೆ.
ಅದಾದ ಬಳಿಕ ಟೈಮ್ ಉಳಿದ್ರೆ ಏಳನೇ ಪಾಯಿಂಟ್ನ ಒಂದು ಆ ಒಂದು ಏಳನೇ ಪಾಯಿಂಟ್ನ ಉತ್ಖನನಕ್ಕೆ ಪರ್ಮಿಷನ್ನ ಕೊಡಬೇಕು ಅಂತ ಹೇಳಿ ಅವ್ರು ನಿರ್ಧಾರವನ್ನು ಮಾಡಿರುವಂಥದ್ದು.
ಇದು ಎಷ್ಟರ ಮಟ್ಟಿಗೆ ಸತ್ಯ, ಎಷ್ಟರ ಮಟ್ಟಿಗೆ ಸುಳ್ಳು ಅನ್ನುವಂಥದ್ದು ಫಾರೆನ್ಸಿಕ್ ಫಾರೆನ್ಸಿಕ್ ವರದಿಯಿಂದಲೇ ಹೊರಬರಬೇಕಾಗಿದೆ.
ಆದರೆ ಐದು ಗಂಟೆಗಳವರೆಗೂ ಕೂಡ, ಅಂದರೆ ಇನ್ನೂ ಅರ್ಧ ಗಂಟೆಗಳ ಕಾಲ ಆರನೇ ಪಾಯಿಂಟ್ನೇ ಪ್ರೊಸೀಜರ್ ಮುಂದುವರಿಯುತ್ತೆ ಅನ್ನೋ ಮಾಹಿತಿ ಸಿಕ್ಕಿರೋಂಥದ್ದು.
ಮತ್ತೆ ಇನ್ನೊಂದು ಕಡೆಯಿಂದ ಆತ ಹಿಂದೆ ಒಂದು ಬುರುಡೆಯನ್ನ ಮತ್ತು ಕಳೆ ಬರಹಗಳನ್ನ ಒಪ್ಪಿಸಿದ. ಅದರ ಎಫ್ ಎಸ್ ಎಲ್ ವರದಿಗೋಸ್ಕರ ಕೂಡ ಎಸ್ I T waiting ಅಲ್ಲಿ ಇದೆ.
ಅದಾದ ಬಳಿಕ ಒನ್ ಅವರ್ ಟೈಮ್ ಸಿಗುತ್ತೆ ಇವರಿಗೆ.
ಮತ್ತು ಅದ ಆ ಜಾಗದ ಮಹಜರು ಕೂಡ ನಡೆದಿದೆ.
ಯಾಕೆಂತ ಹೇಳಿದ್ರೆ ಆರು ಗಂಟೆಗೆ ಇದನ್ನ ಮುಗಿಸ್ಬೇಕಾಗಿರುತ್ತೆ.
ಆ ಜಾಗದ ಮಹಜರು ಅಂದ್ರೆ ಆ ಜಾಗ ಇಲ್ಲೇ ಎಲ್ಲೋ ಇರಬೇಕಾಗಿದೆ.
ಸೊ ಆದ್ರಿಂದ ಒಂದು ಗಂಟೆ ಟೈಮ್ ಮಾತ್ರ ಸಿಗುತ್ತೆ.
ಇದೇ ಪ್ಯಾಟರ್ನ್ ನಲ್ಲಿ ಆತ ಏನು ಹೂತು ಹೂತಾಕೊಂಡು ಬಂದಿದ್ನೋ ಅದೇ ಜಾಗದಲ್ಲಿ ಇರುವಂತ ಸಾಧ್ಯತೆ ಇದೆ.
ಸೊ ಅದರಿಂದ ಆ ಒಂದು ಗಂಟೆ ಸಂದರ್ಭದಲ್ಲಿ ಆ ಒಂದು ಕಂಪ್ಲೀಟ್ ಆಗಿ ಒಂದು ಆ ಪಾಯಿಂಟನ್ನು ಮುಗಿಸ್ಬೋದು. ಆದರೆ ಅಲ್ಲೇನಾದರೂ ಇನ್ ಕೇಸ್ ಯಾವುದಾದ್ರೂ ಸ್ಕೆಲಿಟನ್ ಏನಾದರೂ ಸಿಕ್ಕಿದ್ರೆ ಆ ಏಳನೇ ಪಾಯಿಂಟಲ್ಲಿ, ಸೊ ಅದು ಇನ್ನೂ ಮುಂದುವರಿಯುತ್ತೆ.
ಮತ್ತೆ ಈ ಕಾಡನ್ನ ನೋಡಬಹುದು ನೀವು, ಬದಿಯಲ್ಲೇ ನದಿ ಇದೆ, ಎಲ್ಲವೂ ಕೂಡ ಈ ಕಾಡಿನ ಸುತ್ತ ತುದಿಯಲ್ಲಿ ಆತ ಇರುವ ಜಾಗಗಳನ್ನ ತೋರಿಸಿರುವಂತದ್ದು.
ಅದಕ್ಕೆ ಇನ್ನೂ ಮೂರ್ನಾಲ್ಕು ಗಂಟೆಗಳ ಕಾಲ ಟೈಮ್ ಬೇಕಾಗುತ್ತೆ, ಅದನ್ನು ಮಾಡಲಿಕ್ಕೆ ಕತ್ಲಾಗುತ್ತೆ.
ಹಾಗಾಗಿ ಪ್ರಾಥಮಿಕ ರಿಪೋರ್ಟ್ ರಿಪೋರ್ಟ್ ನಲ್ಲಿ ಒಂದು ಚರ್ಚೆ ಏನ್ ಮುನ್ನೆಲೆಗೆ ಬಂತು, ಅದನ್ನ ಈಗ ಅಳ್ಳಗಳೆಯುವಂತಿಲ್ಲ, ಅದನ್ನ ಈಗ ಗಣನೆಗೆ ತೆಗೆದುಕೊಂಡು ಬೇಕಾದಂತ ಪರಿಸ್ಥಿತಿ ಇದೆ.
ಸೊ ಅದರಿಂದ ಏಳನೇ ಪಾಯಿಂಟ್ ಪಾಯಿಂಟನ್ನು ಇವತ್ತು ಅದು ಡಿಗ್ ಮಾಡುವಂತಹ ಸಾಧ್ಯತೆ ತುಂಬ ಕಡಿಮೆ ಇದೆ.
ಯಾಕಂದ್ರೆ ಇವತ್ತು ಆತ ತೋರಿಸಿದಂತ ಜಾಗದಲ್ಲಿ ಅದು ಕೂಡ ಬಹಳ ಚಾಲೆಂಜಿಂಗ್ ಆಗಿರುವಂತಹ ಜಾಗದಲ್ಲೂ ಕೂಡ ಮೂಳೆಗಳು ಸಿಕ್ಕಿದೆ.
ಸೊ ಇಲ್ಲಿ ಇಷ್ಟೆಲ್ಲ ನಡೀತಾ ಇದ್ರೆ ಜನಗಳಲ್ಲಿ ಸಾಕಷ್ಟು ಕುತೂಹಲ ಉಂಟಾಗಿರುವಂಥದ್ದು.
ಅದು ಮಾನವನ ಮೂಳೆ ಅಂತ ದೃಢಪಟ್ಟಿದೆ.
ಮೂಳೆ ಸಿಕ್ತು ಅಂತ ಗೊತ್ತಾದ ತಕ್ಷಣ ಸಾಕಷ್ಟು ಜನರು ಜಮಾಯಿಸ್ತಾ ಇದ್ದಾರೆ.
ಹಾಗಾಗಿ ಮುಂದಕ್ಕೆ ಆತ ಎಲ್ಲೆಲ್ಲ ತೋರಿಸ್ತಾನೋ, ಏನನ್ನೆಲ್ಲ ಹೇಳ್ತಾನೋ, ಏನ್ ಆರೋಪಗಳನ್ನ ಮಾಡ್ತಾನೋ ಅದನ್ನ ಕಡಾಖಂಡಿತವಾಗಿ ಎಸ್ I T ಪರಿಗಣಿಸುತ್ತೆ.
ಇಲ್ಲಿ ನೋಡ್ಬೋದಾಗಿದೆ, ಇದೊಂದು ನೇತ್ರಾವತಿ ಸೇತುವೆ ಏನಿದೆ, ಆ ಸೇತುವೆ ಮೇಲ್ಗಡೆ ಸಾಕಷ್ಟು ಜನರು ಅಲ್ಲಿಗೆ ಬಂದು ನಿಂತ್ಕೊಂಡಿರುವಂಥದ್ದು.
ಮುಂದಕ್ಕೆ ಆತ ಹೇಳಿದಂತ ಜಾಗದಲ್ಲಿ ಇನ್ನಷ್ಟು ಉತ್ಖನನಗಳು ನಡೆಯುತ್ತೆ.
ಆದರೆ ಅಲ್ಲಿ ಯಾರನ್ನೂ ನಿಲ್ಲಿಕ್ಕೂ ಕೂಡ ಈಗ ಪೊಲೀಸವರು ಬಿಡ್ತಾ ಇಲ್ಲ. ಬಂದು ನಿಂತಂಥವ್ರನ್ನೆಲ್ಲರನ್ನೂ ಕೂಡ ಸಾರ್ವಜನಿಕರನ್ನ ಅಲ್ಲಿಗೆ ವಾಪಸ್
ನೂರಾರು ಶವಗಳ ರಹಸ್ಯವು ಕೂಡ ತೆರೆದುಕೊಂಡು ಹೋಗುವಂತ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ.
Prithvi Prithvi just hold Prithvi Prithvi just hold Prithvi ಮಾತನಾಡ್ತೀನಿ ನಿಮ್ ಜೊತೆಗೆ, ಜಸ್ಟ್ ಹೋಲ್ಡ್.
ಕಳಿಸ್ಲಾಗ್ತಾ ಇದೆ. ಆ ಸೇತುವೆ
ಕೆಲವೇ ನಿಮಿಷಗಳಲ್ಲಿ ಆರನೇ ಪಾಯಿಂಟ್ನ ಮಹಜರ್ ಅಂತ್ಯ ಆಗುತ್ತೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ನಮ್ಮ ಪ್ರತಿನಿಧಿ ಪೃಥ್ವಿ ಅದನ್ನು ತೋರಿಸ್ತಾ ಇದ್ರು, ಈ ಆರನೇ ಸ್ಪಾಟ್ ಇಂದ ಏಳನೇ ಸ್ಪಾಟ್ ಎಷ್ಟು ದೂರ ಇದೆ ಅಂತ. ಏನೊಂದು ಇಪ್ಪತ್ತೈದು ಮೂವತ್ತಡಿ ದೂರದಲ್ಲೇ ಇರುವಂತಹ ಸ್ಪಾಟ್ ಅದು. ಪುತ್ತೂರು ಎ ಸಿ ಅನುಮತಿಗಾಗಿ ಈಗ ಎಸ್ ಐ ಟಿ ಟೀಮ್ ಕಾಯ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎ ಸಿ ಅನುಮತಿ ಸಿಕ್ಕ ಕೂಡಲೇ ಏಳನೇ ಪಾಯಿಂಟ್ಸ್ ಶೋಧ ಕಾರ್ಯ ನಡೆಯುತ್ತೆ. ಇವತ್ತು ಏಳನೇ ಪಾಯಿಂಟ್ಸ್ ಶೋಧ ಕಾರ್ಯ ಕಡಿಮೆ ಸಾಧ್ಯತೆ ಅನ್ನುವಂಥದ್ದನ್ನು ಕೂಡ ಹೇಳಲಾಗ್ತಾ ಇದೆ. ಯಾಕೆ ಇವತ್ತು ಯಾಕೆ ಮಾಡಲ್ಲ, ಇವತ್ತೇ ಮಾಡಿ ಮುಗಿಸ್ಬಿಡ್ಲಿ ಅಲ್ಲ ಅನ್ನುವಂಥದ್ದು ಏನಾದ್ರು ವಾದ ಇದ್ರೆ ಮತ್ತೊಂದು ವಿಚಾರ ಅಂತಂದ್ರೆ, ಸಂಜೆ ಆರು ಗಂಟೆ ತನಕ ಈಗ ಅನುಮತಿ ಇರುವಂಥದ್ದು ಪ್ರತಿದಿನ ಈ ಶೋಧ ಮಾಡೋದಕ್ಕೆ. ಆಮೇಲೆ ಈಗಲೇ ನೀವು ನೋಡಿದ್ರಿ, ಇವತ್ತು ಒಂದು ಸ್ಪಾಟ್ನ ಪರಿಶೀಲನೆ ಮಾತ್ರ ಮಾಡೋಕ್ಕಾಗಿರುವಂಥದ್ದು. ಯಾಕಂದ್ರೆ ಇನ್ ಕೇಸ್ ಏನಾದ್ರು ಮೂಳೆಯನ್ನ ಸಿಕ್ಕಿದ್ದೆ ಆದಲ್ಲಿ ನಂತರದ ಸ್ಪಾಟ್ನಲ್ಲೂ ಕೂಡ ಬಹಳ ನಾಜೂಕಾಗಿ ಆ ಶೋಧ ಕಾರ್ಯವನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕಾಗುತ್ತೆ. ಇವತ್ತು ಅರ್ಧ ಮಾಡಿ ನಾಳೆ ಅರ್ಧ ಮಾಡೋದು ಈ ಥರದಕ್ಕೆಲ್ಲ ಬಹುಶಃ ಅವಕಾಶಗಳು ತೀರಾ ಕಮ್ಮಿ. ಆ ಕಾರಣಕ್ಕಾಗಿನೇ ಇವತ್ತಿನ ಮಟ್ಟಿಗೆ ಆರನೇ ಪಾಯಿಂಟ್ ಅನ್ನ ಮಾಡಿ ಕಂಪ್ಲೀಟ್ ಮಾಜರೆಲ್ಲ ಮುಗಿಸ್ಕೊಂಡು ನಾಳೆ ಬೆಳಗ್ಗೆಯಿಂದ ಏಳನೇ ಪಾಯಿಂಟ್ ಕಡೆಗೆ ಹೋಗುವಂತ ಅವಕಾಶ ಇರುತ್ತೆ ಅಂತ ಕಾಣಿಸುತ್ತೆ. ಪೃಥ್ವಿ ನಮ್ಮ ಜೊತೆಗೆ ಹಾಗೆ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಈಗ ಒಂದು ಒಂದೂವರೆ ಗಂಟೆ ಟೈಮ್ ಸಿಗಬಹುದೋ ಏನೋ ನೀವು ಹೇಳ್ದಾಗೆ, ಬಟ್ ಇವತ್ತು ಅರ್ಧ ಮಾಡಿ ನಾಳೆಗಾದ್ರೂ ಪೂರ್ಣ ಮುಗಿಸೋದು ಇದು ಬಹುಶಃ ಸಾಧ್ಯತೆ ಕಮ್ಮಿ. ಅದಕ್ಕಿಂತ ನಾಳೆಯಿಂದನೇ ಅದು ಹೊಸದಾಗಿ ನಡೀಲಿ ಅನ್ನುವಂಥ ನಿಟ್ಟಿನ ಉದ್ದೇಶವನ್ನೇ ಬಹುಶಃ ಇಲ್ಲಿ ಅಧಿಕಾರಿಗಳು ಕೂಡ ಹೊಂದಿರ್ತಾರೆ ಅಂತ ಕಾಣಿಸುತ್ತಲ್ವಾ ಪೃಥ್ವಿ?
ಆ ಖಂಡಿತ ಮಾಲ್ತೇಶ್, ಸದ್ಯಕ್ಕೆ ಇಲ್ಲಿ ಏನು ಒಂದು ಪಾಯಿಂಟ್ ಪಾಯಿಂಟ್ ನಂಬರ್ ಸಿಕ್ಸ್ ಇದೆ, ಅದರ ಪ್ರೊಸೀಜರ್ ಇನ್ನೂ ಕೂಡ ಅರ್ಧ ಗಂಟೆಗಳ ಕಾಲ ನಡಿಬೋದು. ಅದೇನಾದರೂ ಕಂಪ್ಲೀಟ್ ಆದ ನಂತರ ಇಲ್ಲಿಗೆ ಕೈ ಹಾಕೋದು ತುಂಬ ಡೌಟ್ ಇದೆ. ಯಾಕೆ ಅಂತ ಹೇಳಿದ್ರೆ ಇನ್ ಕೇಸ್ ಏನಾದರೂ ಮೂಳೆಗಳು ಸಿಕ್ಕಿದ್ರೆ ಅದನ್ನು ಇವತ್ತೇ ಕಂಪ್ಲೀಟ್ ಮಾಡಬೇಕಾಗುತ್ತೆ. ರಾತ್ರಿ ಆದರೂ ಪರವಾಗಿಲ್ಲ, ಕಂಪ್ಲೀಟ್ ಮಾಡಬೇಕಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಆ ಒಂದು ಏನು ಆ ಪಾಯಿಂಟ್ ಇದೆ, ಆ ಪಾಯಿಂಟ್ ಸಾಕಷ್ಟು ಇಂಪಾರ್ಟೆಂಟ್ ಆಗುತ್ತೆ ಆ ಟೈಮಲ್ಲಿ, ಅದನ್ನು ನಾಳೆಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಸದ್ಯಕ್ಕೆ ಈ ಪಾಯಿಂಟ್ ಏನಿದೆ ಈಗ ಸ ಪಾಯಿಂಟ್ ನಂಬರ್ ಸೆವೆನಲ್ಲಿ ಎಲ್ಲರೂ ಕೂಡ ಅಲ್ಲಿ ಹಾಜರಿದ್ದಾರೆ. ಅಂದರೆ ಪೌರ ಕಾರ್ಮಿಕರೆಲ್ಲರೂ ಕೂಡ ರೆಡಿಯಾಗಿದ್ದಾರೆ. ಆದರೆ ಅನುಮತಿ ಸಿಗ ಸಿಗುವಂಥದ್ದು ತುಂಬ ಕಷ್ಟ ಇದೆ. ಯಾಕೆಂತ ಹೇಳಿದ್ರೆ ಸ್ಟೆಲ್ಲಾ ವರ್ಗೀಸ್ ಅವರು ಈಗ ಅವಲೋಕನ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಈ ಪ್ರೊಸೀಜರ್ ಮುಗಿದ ನಂತರ ಅದನ್ನು ಆರಂಭಿಸಿದ್ರೆ ಆ ತೆಗಿಲಿಕ್ಕೆಲ್ಲ ಒಂದು ಒಂದೂವರೆ ಗಂಟೆ ಸಾಕು. ಆದರೆ ಅಲ್ಲೇನಾದರೂ ಸಿಕ್ಕಿದ್ರೆ ಅದನ್ನು ಕಂಪ್ಲೀಟ್ ಮಾಡೋದಕ್ಕೆ ಎರಡರಿಂದ ಮೂರು ಗಂಟೆಗಳ ಕಾಲ ಬೇಕೇ ಬೇಕಾಗುತ್ತೆ, ಕತ್ತಲಾಗುತ್ತೆ. ಸೊ ಅದರಿಂದ ಬಹುತೇಕ ಇವತ್ತು ಅದಕ್ಕೆ ಅನುಮತಿ ಸಿಗೋದು ಡೌಟು. ಸೊ ಅದರಿಂದ ಅದು ಮೋಸ್ಟ್ಲಿ ನಾಳೆಗೆ ಮುಂದೂಡಿಕೆ ಆಗ್ಬೋದು. ಯಾಕೆಂತ ಹೇಳಿದ್ರೆ ಈಗ ಏಳನೇ ಪಾಯಿಂಟ್ ಏನಿದೆ, ಆ ಪಾಯಿಂಟ್ ಆರು ಪಾಯಿಂಟ್ ನಂಬರ್ ಸಿಕ್ಸ್ ಏನಿತ್ತು, ಸಿಕ್ಸಿಂದ ಇಪ್ಪತ್ತೈದರಿಂದ ಮೂವತ್ತು ಅಡಿಗಳಷ್ಟು ಅಂತರದಲ್ಲಿ ಇರುವಂಥದ್ದು ಏಳನೇ ಪಾಯಿಂಟ್ ಆಗಿರುತ್ತೆ. ಸೊ ಆ ಏಳನೇ ಪಾಯಿಂಟಲ್ಲಿ ಈತ ಹೇಳಿರುವಂಥ ಪ್ರಕಾರ, ಅನಾಮಿಕ ದೂರುದಾರ ಹೇಳಿರುವಂಥ ಪ್ರಕಾರ ಆ ಏಳನೇ ಪಾಯಿಂಟಲ್ಲಿ ಆ ಎಂಟು ಶವಗಳನ್ನು ಹೂತಾಕಿದ್ದೀನಿ ಅಂತ ಹೇಳಿರುವಂಥದ್ದು. ಅಂದರೆ ಆರು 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 ಮತ್ತು ಏಳನೇ ಪಾಯಿಂಟಲ್ಲಿ ಎಂಟು ಶವಗಳನ್ನು ನಾನು ಹೂತಾಕಿದ್ದೀನಿ ಅಂತ ಆತ ಹೇಳಿರುವಂಥದ್ದು. ಸದ್ಯಕ್ಕೆ ಆರನೇ ಪಾಯಿಂಟಲ್ಲಿ ಮೂಳೆಗಳು ಸಿಕ್ಕಿದೆ, ತಲೆಬುರುಡೆಯ ಪೀಸ್ ಸಿಕ್ಕಿದೆ, ಅದನ್ನೆಲ್ಲವನ್ನು ಕೂಡ ಈಗ ಕಲೆಕ್ಟ್ ಮಾಡ್ಕೊಂಡು ಎಫ್ ಎಸ್ ಎಲ್ಗೆ ಕಳಿಸಲಾಗುತ್ತೆ. ಸೊ ಆ ಪಕ್ಕದಲ್ಲಿ ಏನು ಪಾಯಿಂಟ್ ನಂಬರ್ ಸೆವೆನ್ ಏನು ಗುರುತಾಗಿದೆ, ಅಲ್ಲಿ ಡಿಗ್ ಮಾಡಿದಂಥ ಸಂದರ್ಭದಲ್ಲಿ ಏನಾದರೂ ಸಿಗುತ್ತಾ ಅನ್ನೋದು ಈಗ ಗೊತ್ತಾಗಬೇಕಾಗಿರುವಂಥದ್ದು. ಅಂದರೆ ಆರಲ್ಲಿ ಸಿಕ್ಕಿರೋದ್ರಿಂದ ಏಳರಲ್ಲಿ ಇವರು ಚಾನ್ಸ್ ತಗೊಳ್ಳೋಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಏಳರಲ್ಲೂ ಕೂಡ ಸಿಗ್ಬೋದು ಅನ್ನೋ ಊಹೆ ಇದೆ. ಅದರಿಂದ ಇವತ್ತು ಅದನ್ನು ಡಿಗ್ ಮಾಡುವಂಥ ಸಾಧ್ಯತೆ ಬಹುತೇಕ ಕಡಿಮೆ ಇದೆ. ಇನ್ನೇನು ಕತ್ಲಾಗ್ತಾ ಬಂತು ಅಂದರೆ ನಾಲ್ಕೂವರೆ ಆದರೂ ಕೂಡ ಮಳೆ ಕೂಡ ಬರ್ತಾ ಇದೆ, ಲೈಟಿಂಗ್ಸ್ ಕೂಡ ಕಡಿಮೆ ಆಗ್ತಾ ಇದೆ. ಸೊ ಇದರಿಂದಾಗಿ ನಿನ್ನೆ ನಿನ್ನೆದು ಉದಾಹರಣೆ ನೋಡೋದಾದ್ರೆ ಐದೂವರೆಗಾಗಲೇ ಎಲ್ಲ ಕಾರ್ಯಾಚರಣೆಯನ್ನು ಮುಗಿಸಿದ್ರು. ಸೊ ಇವತ್ತು ಕೂಡ ಕಾರ್ಯಾಚರಣೆಯನ್ನು ಬೇಗ ಮುಗಿಸುವಂಥ ಸಾಧ್ಯತೆ ಇದೆ Maltesh.
Okay, thank you thank you Prithvi.